ಕಳೆದ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಹನಿಟ್ರ್ಯಾಪ್ ವಿಚಾರದಲ್ಲಿ ಹೋರಾಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಸ್ಪೀಕರ್ ಮೇಲೆ ಕಾಗದ ಎಸೆದಂಥ ಹಿನ್ನೆಲೆಯಲ್ಲಿ ಹದಿನೆಂಟು ಮಂದಿ ಬಿಜೆಪಿ ಶಾಸಕರನ್ನ ಅಮಾನತು ಮಾಡಲಾಗಿತ್ತು. ಇವತ್ತು ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಸ್ಪೀಕರ್ ಅವರನ್ನ ಭೇಟಿ ಮಾಡಿ ಅಮಾನತಾದ ಶಾಸಕರು ಇದರ ಆದೇಶವನ್ನ ಮರುಪರಿಶೀಲಿಸುವಂತೆ ಮನವಿಯನ್ನು ಸಲ್ಲಿಸಿದರು.
ಸಸ್ಪೆಂಡ್ ಮಾಡಿರುವಂತದ್ದು ಅದು ಸರಿಯಾದಂತ ಕ್ರಮ ಅಲ್ಲ.
ಕಳೆದ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಹನಿಟ್ರ್ಯಾಪ್ ವಿಚಾರವಾಗಿ ಕೇಸರಿ ಬ್ರಿಗೇಡ್ ಸದನದಲ್ಲಿ ದೊಡ್ಡ ಹೋರಾಟ ಮಾಡಿತ್ತು. ಶಾಸಕರಿಗೆ ರಕ್ಷಣೆ ನೀಡಿ ಪ್ರಕರಣ ಸಿಬಿಐಗೆ ವಹಿಸುವಂತೆ ಪಟ್ಟು ಹಿಡಿದು ಸದನದ ಬಾವಿಯಲ್ಲಿ ತೀವ್ರ ಗದ್ದಲ ನಡೆಸಿದ್ರು. ಈ ವೇಳೆ ಕೆಲ ಬಿಜೆಪಿ ಶಾಸಕರು ಸ್ಪೀಕರ್ ಪೀಠದತ್ತ ನುಗ್ಗಿ ಗಲಾಟೆ ನಡೆಸಿದ್ರು. ಈ ವೇಳೆ ಸಾಕಷ್ಟು ಸಲ ಎಚ್ಚರಿಕೆಯನ್ನ ಕೊಟ್ಟರೂ ತಲೆಕೆಡಿಸಿಕೊಳ್ಳದ ಬಿಜೆಪಿ ಹದಿನೆಂಟು ಶಾಸಕರನ್ನ ಸ್ಪೀಕರ್ ಆರು ತಿಂಗಳು ಅಮಾನತು ಮಾಡಿದ್ರು. ಈ ಆದೇಶವನ್ನ ಪರಿಶೀಲಿಸುವಂತೆ ಬಿಜೆಪಿ ಟೀಮ್ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಇಂದು ಸ್ಪೀಕರ್ ಭೇಟಿ ಮಾಡಿ ಮನವಿ ಮಾಡಿದ್ರು.
ಮಾನ್ಯ ಸ್ಪೀಕರ್ ಅವ್ರನ್ನ ಭೇಟಿ ಮಾಡಿ ನಮ್ಮ ಮನವಿಯನ್ನ ಸಲ್ಲಿಸಿದ್ರಿ. ವಿಧಾನಸಭೆಯಲ್ಲಾಗಿರುವಂತ ಘಟನೆ ವಿಧಾನಸಭೆ ಒಳಗಡೆಗೆ ಸೀಮಿತ ಆಗ್ಬೇಕಾಗಿತ್ತು. ಹೊರಗಡೆ ಕಮಿಟಿಗಳಿರ್ಬೋದು, ಬೇರೆ ಬೇರೆ ಇದಿರ್ಬೋದು, ಮತ್ತು ಆರು ತಿಂಗಳು ಏನು ಸಸ್ಪೆಂಡ್ ಮಾಡಿರುವಂಥದ್ದು ಅದು ಸರಿಯಾದಂತ ಕ್ರಮ ಅಲ್ಲ. ಅದರಿಂದ
ಸ್ಪೀಕರ್ ಅವರನ್ನ ಭೇಟಿ ಮಾಡಿದ ಶಾಸಕರು ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಚರ್ಚೆಯನ್ನ ನಡೆಸಿದ್ರು. ನಿಮ್ಮ ಆದೇಶವನ್ನ ನೀವು ಪರಿಶೀಲನೆ ಮಾಡಬೇಕು, ಇದರಿಂದ ಜನರಿಂದ ಆಯ್ಕೆಯಾಗಿ ಬಂದ ನಾಯಕರಿಗೆ ತೊಂದರೆಯಾಗ್ತಾ ಇದೆ, ಇದು ಅವರ ಅಭಿವೃದ್ಧಿ ಕೆಲಸದ ಮೇಲೆ ಪರಿಣಾಮ ಬೀರತ್ತೆ, ದಯವಿಟ್ಟು ನಿಮ್ಮ ಆದೇಶ ಮರುಪರಿಶೀಲನೆ ಮಾಡಿ ವಾಪಸ್ಸು ಪಡೆಯುವಂತೆ ಆರ್ ಅಶೋಕ್ ನೇತೃತ್ವದಲ್ಲಿ ಎಲ್ಲ ಶಾಸಕರು ಸ್ಪೀಕರ್ಗೆ ಮನವಿ ಮಾಡಿದ್ರು. ಸರ್ಕಾರದ ನಾಯಕರ ಜೊತೆಗೆ ಚರ್ಚೆಯನ್ನ ಮಾಡಿ ಮುಂದಿನ ತೀರ್ಮಾನ ಹೇಳ್ತೇನೆ ಎಂದು ಸ್ಪೀಕರ್ ಹೇಳಿದ್ದಾರೆ.
ಇದು ಒಂದೇ ಘಟನೆ ಇವತ್ತೇ ಆಗಿರೋ ಅಂತಲ್ಲ, ಇಂಥ ಈ ತರದ್ದು ಬೇಕಾದ ನೂರಾರು ಘಟನೆಗಳಾಗಿದೆ. ಕಾಂಗ್ರೆಸ್ ಇದ್ದಾಗೂ ಆಗಿದೆ. ಆದ್ರಿಂದ ಅದರಿಂದ ಈಗಾಗಲೇ ಎಲ್ಲರೂ ನಾವೆಲ್ಲ ಆ ಪತ್ರನು ಕೊಟ್ಟಿದ್ದೀರಿ. ನಾವೇನು ಆ ಸ್ಪೀಕರ್ಗೆ ಅಗೌರವ ಮಾಡಬೇಕು ಅಂತ ಏನಿಲ್ಲ, ಸ್ಪೀಕರ್ ಸ್ಥಾನಕ್ಕೆ ಅಗೌರವ ಮಾಡಬೇಕು ಅಂತ ಏನಿಲ್ಲ. ಆದ್ರೆ ಒಂದು ಪಕ್ಷವಾಗಿ ನಾವು ಹೋರಾಟ, ಸಿ ಡಿ ವಿಚಾರವಾಗಿ ಹೋರಾಟ ಮಾಡಬೇಕಾಯ್ತು.
ಸ್ಪೀಕರ್ ಸಭೆಯ ಬಳಿಕ ಶಾಸಕ ಎಸ್ಆರ್ ವಿಶ್ವನಾಥ್ ಮಾತನಾಡಿ, ಆರು ತಿಂಗಳು ಸಸ್ಪೆಂಡ್ ಮಾಡಿದ್ದು ಕಾನೂನು ಪ್ರಕಾರ ಊರ್ಜಿತವಲ್ಲ. ಸ್ಪೀಕರ್ ಟಿಎಡಿಎ ಸಹ ಕೊಡಬೇಡಿ, ಕಮಿಟಿ ಸಭೆಗೆ ಹೋಗಬೇಡಿ ಎಂದಿದ್ದು ಸಹ ಕಾನೂನು ಪ್ರಕಾರ ತಪ್ಪು. ನಾವು ಕೋರ್ಟ್ಗೆ ಹೋಗುವ ಮುನ್ನ ಇಲ್ಲೇ ಸರಿಪಡಿಸಿ ಎಂದು ಕೇಳಿದ್ದೇವೆ ಎಂದರು.
ನಮಗೆ ಸ್ಪಷ್ಟವಾಗಿ ಅವರು ಇಬ್ರು ಕೂತು ನಾವು ಚರ್ಚೆ ಮಾಡಿ, ಮತ್ತೆ ಕಾರ್ಯದರ್ಶಿಗಳು ಎಲ್ಲ ಕೂತು ಚರ್ಚೆ ಮಾಡಿ ಡಿಸಿಷನ್ ಅಂತ ಹೇಳಿದ್ದಾರೆ. ಅವ್ರು ಏನ್ ಡಿಸಿಷನ್ ತಗೊಂಡ್ರೆ ತಗೊಂಡ್ಲಿ, ಇಲ್ಲ ಅಂದ್ರೆ ನಮ್ ನಾವು ಕೂಡ ಹೇಳಿದ್ವಿ, ನಾವು ಯಾವುದೇ ರೀತಿಯ ಆ, ಅಹಿತ ಘಟನೆಗಳನ್ನ ಮಾಡಲಿಕ್ಕೆ ನಾವು ಯಾರು ಕೂಡ ಮಾಡಿಲ್ಲ.
ನಿಮ್ ಜೊತೆ ಏನ್ ಚರ್ಚೆ ಮಾಡಿದ್ರು ಅವರು?
ನಾವು ನಮ್ಮ ಆ ಹಕ್ಕನ್ನ ಪ್ರತಿಭಟನೆ ಮಾಡಿದ್ದೇವೆ ಹೊರತು ಅಲ್ಲಿ ನಡೆದಂತ ಘಟನಾವಳಿ ಬಗ್ಗೆ ನಾವು ಪ್ರತಿಭಟನೆ ಮಾಡಿದ್ದೇವೆ ಅನ್ನೋ ನಮ್ಮ ಮನವರಿಕೆ ಮಾಡಿದ್ವಿ.
ಒಟ್ಟಾರೆ ಹನಿ ಕಾಂಗ್ರೆಸ್ ಶಾಸಕರು, ಆದರೆ ಶಿಕ್ಷೆ ಮಾತ್ರ ನಮಗೆ ಎಂದು ಬಿಜೆಪಿ ಅಮಾನತು ಶಾಸಕರು ಒಳಗೊಳಗೆ ಕೈ ಹಿಸುಕಿಕೊಳ್ತಾ ಇದ್ದಾರೆ. ಆದರೆ ಇದೀಗ ಸ್ಪೀಕರ್ ಅವರು ಚೆಂಡನ್ನ ಸರ್ಕಾರದ ಅಂಗಳಕ್ಕೆ ಹಾಕಲು ಮುಂದಾಗಿದ್ದಾರೆ. ಇದು ಮುಂದೆ ಯಾವ ತಿರುವು ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. Janardhan Hebbar, Zee Kannada news, Bengaluru.